ನೋಡಿ, ಇಲ್ಲಿ ಹೋದ ವರ್ಷ ಇವ್ರಿಗೆ ಸಿಕ್ಕಾಪಟ್ಟೆ ಹಾವಿನ ಕಾಲು ಬಿದ್ದಿದೆಯಂತೆ. ಟೋಟಲ್ ಓವರ್ ಆಲ್ ಖುಷಿ ಇದ್ದೀರಾ?
ಖುಷಿ ಇದೆ ಸರ್, 100ಕ್ಕೆ 100 ಮಾಡ್ಬೋದು.
100% ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಬೋದು. ಫಸ್ಟ್ ಮೊದಲನೇ ವರ್ಷದಲ್ಲಿ 8 ಲಕ್ಷ 75 ಲಕ್ಷ 75,000 ಹೋಗಿದೆ.
75,000 ಕೊಟ್ಟಿದೆ, ಹೋಗಿದೆ. ಮುಂದುವರಿಸ್ಲೇಬೇಕು ಸರ್.
ಒಂದು ವರ್ಷಲೇಬೇಕು.
ಆ ಆದಾಯ ಐತೆ ಅಂದ್ರೆ ಯಾರು ಬೇಡ ಅಂತಾರೆ.
20,000
ಹಾಕೋದು ಎಲ್ಲ ಸೇರಿ ಲೇಬರ್ದೆಲ್ಲ ಸೇರಿ 20,000.
20,000 ಖರ್ಚು ಮಾಡಿದಿರ ಸರಿ.
ಹೌದು, ಅದು 10-15 ಸಲ ನಮ್ಮ ಅಪ್ಪಾಜಿ ಗೇಯ್ಸ್ ಹೇಳ್ಯಾರು, ಇತ್ಲಿಂದ ಹತ್ತ ಹತ್ಲಿಂದ ಇತ್ತ, ಒಟ್ನಲ್ಲಿ ನಾಲ್ಕು ಕಡಿಕು.
ಈಗ ಭಾಗದಲ್ಲಿ ಇಷ್ಟು ಫುಲ್ ಕೆರೆ ನೀರಿದ್ದಾಗ ಟೆಂಪ್ರೇಚರ್ ಹ್ಯೂಮಿಡಿಟಿ ಏನೇ ವೇರಿಯೇಷನ್ ಆದ್ರೂ ಇವರು ಸಾವಯವ ಕೃಷಿಲಿ ಇರೋದಕ್ಕೋಸ್ಕರ ಇವರಲ್ಲಿ ಅಲ್ ಡ್ರಾಪಿಂಗ್ ಆಗಿಲ್ಲ ಮತ್ತೆ ಅಂಡೊಡಕಾಗಿಲ್ಲ. ನಮಸ್ಕಾರ ರೈತ ಬಾಂಧವರೇ, ಬುಕ್ಕಾಪಟ್ಟ ಹೋಬಳಿ ಜಾನ್ಕಲ್ ಮಾದೇನಹಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀವಿ.
ಹ್ಞೂ ಹೌದು.
ತಮ್ಮ ಹೆಸರು ರಾಕೇಶ್ ಅಂತ, ನಿಮ್ಮ ತಂದೆ ಹೆಸರು ಸರ್ ಶಿವಣ್ಣಾರ್ ಅಂತ ಹೇಳ್ಬಿಟ್ಟು, ತುಮಕೂರು ಜಿಲ್ಲೆ ಸಿರಾ ತಾಲೂಕು, ಕರೆಕ್ಟಾ?
ರಾಕೇಶ್, ಶಿವಣ್ಣ. ಹೌದು ಹೌದು ಹೌದು.
ಇಡೀ ಬುಕ್ಕಾಪಟ್ಟ ಹೋಬಳಿನೇ ಹೈಯೆಸ್ಟ್ ರೇಟ್ಗೆ ನನ್ನ ತೋಟ 600 ಗಿಡ 8,75,000 ಕೊಟ್ಟಿದೆ, 600 ಗಿಡ ಅಂತ ಹೇಳಿದ್ರು.
ಸಾವಿರ ಕೊಟ್ಟಿದೆ. ಹೌದು,
ಹೋದ ವರ್ಷ ಸಾವಯವ ಕೃಷಿ ನೀವು ಇನ್ನೂ ಎಂಟ್ರ್ ಆಗಿರಲಿಲ್ಲ.
ಎಂಟ್ರಿ ಆಗಿರಲಿಲ್ಲ.
ಅಲ್ಲ, ಈ ಬೆಳೆ ಎಂಟ್ರ್ ಆಗಿದೆ ಹಾಕಿದ್ದೀರಾ.
ಹಾಂ, ಈ ಬೆಳೆಗೆ ಮಾತ್ರ ಹಾಕಿದ್ವಿ.
ಹಿಂದಿನ ಬೆಳೆ ಸಿಕ್ಕಾಪಟ್ಟೆ ಕುರಿ ಗೊಬ್ಬರ ಹೊಡಿಸ್ತಾ ಇದ್ರಿ, 7 ಲೋಡ್ ಕುರಿ ಗೊಬ್ಬರ ನಾವು ಹೊಡಿಸಿದ್ವಿ, ಖರ್ಚು ಜಾಸ್ತಿ ಆಗಿತ್ತು ಅಂತ ಹೇಳಿದ್ರಿ.
ಹೌದು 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 ಹೌದು.
ಈ ವರ್ಷ ಕೇವಲ 3 ಡೋಸ್ ಡಾಕ್ಟರ್ ಸಾಯಿಲ್ನ ಅಪ್ಲೈ ಮಾಡಿದೀನಿ ಅಂತ ಹೇಳಿದ್ರು.
ಅಪ್ಲೈ ಮಾಡಿದ್ವಿ, ಮೂರೇ ಡೋಸ್.
3 ಡೋಸ್ ಕೊಟ್ಟಿದ್ರಿ, 3 ಡೋಸ್ ಕೊಟ್ಟಿದ್ರಿ.
ಹೌದು
ಕುರಿ ಗೊಬ್ಬರದ ಖರ್ಚು ಕಮ್ಮಿ ಮಾಡಿದ್ರಿ, ಡಾಕ್ಟರ್ ಸಾಯಿಲ್ನ ಚಾನೆ ಮಾಡಿ 3 ಟೈಮ್ ಮಾಡಿದ್ರ.
ಹೌದು. ಸ್ಯಾನೆ ಮಾಡೀವಿ, ಮೂರು ಟೈಮ್ ಮಾಡೀವಿ. ಹೌದು
3 ಟೈಮಿಂದ ಖರ್ಚು ಎಷ್ಟು ಬಂದಿರ್ಬೋದು?
ಸರ್, ಅಲ್ಲಿಗೆ ಒಂದು 20,000 ಸರ್.
20,000.
ಹಾಕೋದು ಎಲ್ಲ ಸೇರಿ ಲೇಬರ್ದೆಲ್ಲ ಸೇರಿ 20,000.
20,000 ಖರ್ಚು ಮಾಡಿದ್ರ.
ಹೌದು ಹೌದು ಹೌದು
ಬಟ್ ಆದ್ರೆ ಈ 600 ಗಿಡದ ಮುಂದಿನ ಬೆಳೆ ಗರ್ಭ ನೋಡ್ಬಿಟ್ರೆ ಎಷ್ಟು ವ್ಯಾಲ್ಯೂ ಕೊಟ್ಟಿದ್ದೀನಿ ಅಂದ್ರೆ 8.75 ಈ ಬೆಳೆ ಖರ್ಚು ಮಾಡಿ ಕೊಟ್ಟಿದ್ದೀರಾ.
ಹೌದು. 8.75. ಹೌದು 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 ಹೌದು
ನಿಮ್ಮ ಗ್ರಾಮ, ನಿಮ್ಮ ಹೋಬಳಿನಲ್ಲಿ ನಂದೇ ಹೈಯೆಸ್ಟ್
ಹೌದು ಹೌದು. ಇಲ್ಲೇ ಬುಕ್ಕಾಪಣ್ಣದವರಿಗೆ ಬಾಳಪುರ ಅನ್ನೋದೇ ಕೊಟ್ಟಿರೋದು. ಹೌದು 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 ಹೌದು
ಬಾಳಾಪುರ ಕೊಟ್ಟಿದ್ದೀರಾ, ಹೈಯೆಸ್ಟ್ ವ್ಯಾಲ್ಯೂ ನಿಮ್ದೆ ಅಂತ ನೀವ್ ಹೇಳ್ಕೊಂಡಿದ್ದು ಅಲ್ವಾ? 8.75 ಲಕ್ಷಕ್ಕೆ 600 ಗಿಡ ಕೊಟ್ಟಿದ್ದೀನಣ್ಣ, ಚೆನ್ನಾಗಿ ಒಳ್ಳೆ ರೇಟ್ಗೆ ಹೋಗೈತೆ, ತೋಟನೂ ಚೆನ್ನಾಗೈತೆ ಅಂತ ನೀವ್ ಹೇಳಿದ್ದು. ಒಂದು ವರ್ಷದೊಳಗಾಗಿ ಮಣ್ಣಲ್ಲಿನ ಆರೋಗ್ಯ ಬದಲಾವಣೆ ಆಗಿದೆ, ಎರೆಹುಳ ಮೈನ್ ಎರೆಹುಳುಗಳು ಇನ್ಕ್ರೀಸ್ ಆಗಿದೆಯಾ?
ಹೌದು. ಎರೆಹುಳು ಇನ್ಕ್ರೀಸ್ ಆಯಿತು ಮೇಯ್ನು. ಹೌದು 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 ಹೌದು.
ಓಕೆ, ನಿಮ್ ಗರಿ ಕಸ ತ್ಯಾಜ್ಯಗಳೆಲ್ಲ ಗೊಬ್ಬರ ಕನ್ವರ್ಟ್ ಆಗಿದೆಯಾ?
ಹಾಂ, ಈಗ ಸರ್ ನೋಡಿ ಸರ್, ಇಲ್ಲೇ ಎಲ್ಲ ತಿಂದಾಕ್ಯಾವ.
ಆಮೇಲೆ ಒಂದ್ ವರ್ಷ ನೀವು ತೋಟ ಗೇಯ್ಸಕ್ ಹೋಗಿಲ್ಲ, ಮೊದ್ಲು ತೋಟ ಗೇಯಿಸ್ತಾ ಇದ್ರಿ.
ಇಲ್ಲ, ಗೇಸಿಲ್ಲ. ಮೊದಲು 10-15 ಸಲ ನಮ್ಮ ಅಪ್ಪಾಜಿ ಗೇಯ್ಸ್ ಹೇಳ್ಯಾರು, ಇತ್ಲಿಂದ ಹತ್ತ ಹತ್ಲಿಂದ ಇತ್ತ, ಒಟ್ನಲ್ಲಿ ನಾಲ್ಕು ಕಡಿಕು.
ತೋಟ ಗೇಯಿಸ್ತಾ ಇದ್ರು.
ಹೌದು. ಹ್ಞೂ ಹೌದು ಹೌದು ಹೌದು
ನೀವು ಮಗ ಚಾರ್ಜ್ ತಗೊಂಡ್ಮೇಲೆ ತೋಟನ ಜೀರೋ ಕಲ್ಟಿವೇಶನ್ ತಗೊಂಬಂದ್ರಿ, ಕುರಿ ಗೊಬ್ಬರ ಖರ್ಚು ಕಮ್ಮಿ ಮಾಡ್ಕೊಂಡು ಸಾವಯವ ಕೃಷಿಗೆ ಬಂದ್ರಿ.
ಹೌದು.
ಅಂದ್ರೆ ಡಾಕ್ಟರ್ ಸಾಲನ ಜೀವಾಣು ಗೊಬ್ಬರ ಯೂಸ್ ಮಾಡಿದ್ರಿ, ಎರೆಹುಳುಗಳು ಉತ್ಪತ್ತಿ ಆಯ್ತು, ತ್ಯಾಜ್ಯ ನಿರ್ವಹಣೆ ಆಯ್ತು.
ಹಾಂ ಹೌದು. ಹ್ಞೂ ಹೌದು.
ಫಸ್ಟ್ ಮೊದಲನೇ ವರ್ಷದಲ್ಲಿ 8 ಲಕ್ಷ 75 ಲಕ್ಷ 75,000 ಹೋಗಿದೆ ಅಂತ ನಿಮ್ಮ ಮಾತು ಕೇಳಿ ಖುಷಿ ಆಗಿದೆ ನಮ್ಗೆ.
75,000 ಕೊಟ್ಟಿದೆ, ಹೋಗಿದೆ. ಹೌದು, ಖುಷಿ ಆಗಿದೆ ಸರ್.
ನಿಮ್ಗೂ ಇದರಿಂದ ಖುಷಿ ಆಗಿದೆ. ಮುಂದೆ ಈ ಸಾವಯವ ಕೃಷಿ ಮುಂದುವರ್ಸ್ಬೋದಾ?
ಮುಂದುವರಿಸ್ಲೇಬೇಕು ಸರ್. ಆ ಆದಾಯ ಐತೆ ಅಂದ್ರೆ ಯಾರು ಬೇಡ ಅಂತಾರೆ
ಮುಂದುವರ್ಸ್ಲೇಬೇಕು. ಓಕೆ, ಒಟ್ಟು ಎಷ್ಟು ಗಿಡ ಇದೆ ನಿಮ್ದು?
ಸರ್. ಒಟ್ಟು 4,000 ಬರ್ತೈತೆ, ಅದೆಲ್ಲ ಸಣ್ಣವಿನ್ನ ಇದು ಬೆಳೆ ಕೊಯ್ಯೋದಕ್ಕೆ ಮಾತ್ರ ಟೆಸ್ಟ್ ಮಾಡಿದೀವಿ.
4,000 ಅಡಿಕೆ ಇದೆ. 600 ಗಿಡಕ್ಕೆ ಟೆಸ್ಟ್ ಮಾಡಿದ್ರಿ ಅಷ್ಟೇ ನೀವು? ಟೆಸ್ಟ್ ಮಾಡಿದೀರಾ?
ಇನ್ನೊಂದು 500 ಗಿಡಕ್ಕೆ ಮನೆಯಿಂದಕ್ಕೆ ಹಾಕಿದೀವಿ.
ಓಕೆ.
ಅದು 2 ವರ್ಷದ ಗಿಡ, ಅದನ್ನು ನೋಡ್ಬೋದು, ನಿಮಗೆ ತೋರಿಸ್ತೆ ಅಲ್ಲಿ.
ಹಾ,
ಅದು 2 ವರ್ಷದ ಗಿಡ ಅದು.
ಓಕೆ, ನೋಡಿದ್ರಿ. 2 ವರ್ಷದ ಗಿಡ ಎಷ್ಟು ಮಟ್ಟಿಗೆ ಬೆಳವಣಿಗೆ ಇದೆ, ಅದಕ್ಕೂ ಯೂಸ್ ಮಾಡಿದೀರಾ.
ಹೌದು ಹೌದು, ಅದಕ್ಕೆ ಮಾಡಿದೀವಿ.
ಬಟ್ ಮನೆ ಹತ್ರ ಗಾಡಿ ನಿಲ್ಸಿದ ತಕ್ಷಣ ನಿಮ್ ತಾಯಿಯವ್ರು ಒಂದ್ ಮಾತು ಹೇಳಿದ್ರು.
ಹ್ಞೂ ಹೌದು.
ಏನ್ ಹೇಳಿದ್ರು ಹೇಳಿ?
ಸಾವಯವ ಗೊಬ್ಬರದ ಮುಂದೆ ಇದು ಡಾಕ್ಟರ್ ಸಾಯಿಲ್ ಮುಂದೆ ಯಾವುದು ಅಲ್ಲಪ್ಪ ಅಂತ ಹೇಳಿದ್ರು.
ನಿಮ್ದು ಸಾವಯವ ಪಾಪ ಆ ಹೆಣ್ಮಗಳು ಹೇಳಿದ್ರು, ಖುಷಿ ಆಗೋಯ್ತು ನನ್ಗೆ ಗಾಡಿಯಿಂದ ಇಳಿದ ತಕ್ಷಣ.
ಹೌದು ಹೌದು. ಯಾಕೆ ಅಂದ್ರೆ ವರ್ಷ ವರ್ಷ ಗೊನೆ ಒಡೆಯವು ಹಿಡಿಯವು, ಕಂಕಿ ಸಿಯವು, ಆಮೇಲೆ ಒಂದು ಗೊನೆಗೆ 10-15 ಕಾಯಿರವು, ಜಳಕ್ ಬರೋದು ಗೊನೆ ತುಂಬಾ ಈ ಒತ್ತಾಗಿ ಹಿಡಿತಿರ್ಲಿಲ್ಲ ಕಾಯಿ.
ಹ್ಮ್ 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 ಮಣಿಕಂಠ ಒತ್ತಾಗಿಡ್ತಿರ್ಲ, ಅದೇನೋ ಹಾವಿನ ಕಲ್ಲು ಬಿದ್ರು ನಂದು ಡ್ಯಾಮೇಜ್ ಆಗ್ಲಿಲ್ಲ ಅಂತ.
ಹಿಡಿತಿರ್ಲಿಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಇರೋ ಆಗಿಲ್ಲ ಸರ್, ನೋಡ್ಬೋದು.
ಫೈನಲ್ ನಮ್ಮ ರೈತಾಪಿ ಕುಟುಂಬಕ್ಕೆ ನಿಮ್ಮ ಏರಿಯಾದಲ್ಲಿ ಬಹಳ ಅಡಿಕೆ ಇದೆ.
ಹ್ಮ್ ಹೌದು ಇದೆ ಸರ್.
ಜಾನಕಲ್, ಮಾದೇನಹಳ್ಳಿ, ಬುಕ್ಕಾಪಟ್ನ, ಸಿರಾ ತಾಲೂಕಲ್ಲಿ ಬಹಳ ಜಾನಕಲ್ ಸಿಕ್ಕಾಪಟ್ಟೆ ಅಡಿಕೆ ಇದೆ.
ಹೌದು, ಜಾಂಕಲ್ ಸಿಕ್ಕಾಪಟ್ಟೆ ಇದೆ. ಹೌದೌದು
ಫೈನಲಿ ನೀವು ಒಬ್ಬ ಯಂಗ್ ಸಾವಯವ ಕೃಷಿ ರೈತ, ರೈತರು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಬೋದಾ?
ಹೌದು. ಹಾಂ ಹಾಂ, ಖಂಡಿತ ಯೂಸ್ ಮಾಡ್ಬೋದು ಸರ್, ಖಂಡಿತ ಯೂಸ್ ಮಾಡ್ಬೋದು.
ಇದರಿಂದ ಬೆನಿಫಿಟ್?
ಬೆನಿಫಿಟ್ಟು ಖರ್ಚು ಕಮ್ಮಿ, ಮೇಯ್ನು ಲೇಬರ್ ಹಾಕೊಳಂಗಿಲ್ಲ.
ಓಕೆ ಓಕೆ
20,000 ಆದರೆ ಒಂದು 600ರಿಂದ 700 ಗಿಡಕ್ಕೆ ಕಂಪ್ಲೀಟಾಗಿ ಕೆಲಸ ಮುಗಿತೈತೆ.
ಓಕೆ,
ನೀನು ಒಂದು ಲೋಡ್ ಗೊಬ್ಬರ ಕಮ್ಮಿ ಮಾಡಿರೋ ಡಾಕ್ಟರ್ ಸಾಯಲ್ ಹಾಕೋದು ಮಾತ್ರ ಮರಿಬಾರ್ದು.
ಧನ್ಯವಾದಗಳು. ಟೋಟಲ್ ಓವರ್ ಆಲ್ ಖುಷಿ ಇದ್ದೀರಾ?
ಖುಷಿ ಇದೆ, 100ಕ್ಕೆ 100 ಮಾಡ್ಬೋದು.
100% ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಬೋದು, 100ಕ್ಕೆ 100%.
ಹೌದು, ಸುಮ್ಮನೆ ಮಾಡಿದಿಲ್ದಾರೆ ಹೇಳ್ಬೇಕು ನಾನು, ಅದ್ರ ಬಗ್ಗೆ ಅದು ಹಂಗೆ ಇದು ಹಿಂಗೆ ಇಲ್ಲರೆಲ್ಲ ನಾವು ಗೊಬ್ಬರನೇ ಹಾಕೊಂಡು ಹೋಗ್ಬೇಕು, ಗೇಯಿಸ್ಬೇಕು, ಅವೆಲ್ಲ ಸುಳ್ಳು.
ಹಾಂ, ಸುಳ್ಳು.
ಹೌದು, ಡಾಕ್ಟರ್ ಸಾಯಲ್ಲೇ ಸೂಪರ್, ಖಂಡಿತ ಕಾಣ್ಬೋದು.
ಉಪಯೋಗಿಸ್ಕೋಬೋದು, ಯಶಸ್ಸು ಕಾಣ್ಬೋದು.
ಧನ್ಯವಾದ.
ಧನ್ಯವಾದಗಳು, ಧನ್ಯವಾದಗಳು. ಈಗ ತಾನೇ ಜಾನಕಲ್ ಮಾದೇನಹಳ್ಳಿ, ಬುಕ್ಕಾಪಟ್ಟಣ ಹೋಬಳಿ, ಸಿರಾ ತಾಲೂಕಲ್ಲಿ ರಾಕೇಶ್ ಅನ್ನೋರ್ ತೋಟಕ್ಕೆ ಬಂದು ಭೇಟಿ ಕೊಟ್ಟಾಗ 600 ಗಿಡ ಅಡಿಕೆ ಗಿಡಕ್ಕೆ 8,75,000 ರೂಪಾಯಿ ಸಾವಯವ ಕೃಷಿ ಮಾಡಿ ನಾನು ಬೆಳೆ ತಗೊಂಡಿದ್ದೀನಿ ಸರ್. ನಮ್ಮ ಭಾಗದಲ್ಲಿ ಹೈಯೆಸ್ಟ್ ರೇಟ್ಗೆ ಹೋಗಿದೆ. ಇದರಿಂದ ಮಣ್ಣಿನ ಫಲವತ್ತತೆಯೂ ಚೆನ್ನಾಗಾಗಿದೆ, ಎರಡುಗಳ ಉತ್ಪತ್ತಿನೂ ಆಗಿದೆ, ನನ್ನ ಗಿಡದಲ್ಲಿ ಆರೋಗ್ಯನೂ ಚೆನ್ನಾಗಿದೆ, ಅಲ್ ಡ್ರಾಪಿಂಗ್ ಇಲ್ಲ, ಅಂಡೊಡ್ಕ ಇಲ್ಲ, ಒಳ್ಳೆ ಆದಾಯ ಬಂದು ಇಳುವರಿ ಬಂದಿದೆ ಅಂತ ಹೇಳಿದ್ರು. ಬಟ್ ಇಷ್ಟು ಆದಾಯ ಬಂದಿದೆ ಅವ್ರ ಸಂತೋಷ. ಬಟ್ ಆದರೆ ನಾವು ನೋಡ್ತಾ ಇದ್ದೀವಿ, ಇದು ಬುಕ್ಕಾಪಟ್ಟಣ ಕೆರೆ ಹೋಬಳಿ ಕೆರೆ ಭಾಗ. ಈ ಭಾಗದಲ್ಲಿ ಇಷ್ಟು ಫುಲ್ ಕೆರೆ ನೀರಿದ್ದಾಗ ಟೆಂಪ್ರೇಚರ್ ಹ್ಯೂಮಿಡಿಟಿ ಏನೇ ವೇರಿಯೇಷನ್ ಆದ್ರೂ ಇವರು ಸಾವಯವ ಕೃಷಿಲಿ ಇರೋದಕ್ಕೋಸ್ಕರ ಇವರಲ್ಲಿ ಅಲ್ ಡ್ರಾಪಿಂಗ್ ಆಗಿಲ್ಲ, ಮತ್ತು ಅಂಡೊಡಕಾಗಿಲ್ಲ, ಮತ್ತು ಗಿಡ ಯಾವುದೇ ಕಾರಣಕ್ಕೂ ಶೀತಕ್ಕೆ ಟರ್ನ್ ಅಪ್ ಆಗಿಲ್ಲ, ಉಷ್ಣಾಂಶ ಮೇಂಟೈನ್ ಮಾಡಿದೆ. ಬಟ್ ಯಾವ್ದು ನೋಡಿ, ಇಲ್ಲಿ ಹೋದ ವರ್ಷ ಇವ್ರಿಗೆ ಸಿಕ್ಕಾಪಟ್ಟೆ ಹಾವಿನ ಕಲ್ಲು ಬಿದ್ದಿದೆಯಂತೆ. ಪ್ರತಿ ಗಿಡದಲ್ಲೂ ಸಿಕ್ಕಾಪಟ್ಟೆ ಹಾವಿನ ಕಲ್ಲು ಸುರಿದ್ರು ಕೂಡ ಇವ್ರಿಗೆ ಅಲ್ ಡ್ರಾಪಿಂಗ್ ಆಗಿಲ್ಲ. 8,75,000ಕ್ಕೆ ತೋಟ ಕೊಟ್ಟಿದ್ದಾರೆ, ಇವತ್ತು ಖುಷಿಯಾಗಿದ್ದಾರೆ. ಇದು ಇವರ ಅದು ಅದೃಷ್ಟವೇ ಇದೆ. ಒಂದು ಕೆರೆ ಭಾಗದಲ್ಲಿ ಇದ್ರೂ ತೋಟ ಯಾವುದೇ ಕಾರಣಕ್ಕೂ ಇಳುವರಿ ಕಮ್ಮಿ ಆಗಿಲ್ಲ, ಹ್ಯೂಮಿಡಿಟಿ ಟೆಂಪ್ರೇಚರ್ ಏನು ವೇರಿಯೇಷನ್ ಆಗಿಲ್ಲ, ಅಲ್ ಡ್ರಾಪಿಂಗ್ ಆಗಿಲ್ಲ, ಅಂಡೊಡ್ಕನೂ ಬಂದಿಲ್ಲ ಇವ್ರಿಗೆ. ಇದೊಂದು ಸಂತೋಷ ಸುದ್ದಿ ಸರ್.